ಇವತ್ತು ಆಲೂಗಡ್ಡೆಯನ್ನು ಬಳಸ್ಕೊಂಡು ಮಗಳಿಗೋಸ್ಕರ ಒಂದು snack ಮಾಡೋಣ ಅಂತ ಹೊರಟಿದ್ದೀನಿ. ಆಲೂಗಡ್ಡೆಯನ್ನು ಪೀಲ್ ಮಾಡ್ತಾ ಮಾಡ್ತಾ ನನಗೆ ನೆನಪಾಯಿತು, ಇನ್ನೇನು ಮದುವೆಗಳ ಸೀಸನ್ ಸ್ಟಾರ್ಟ್ ಆಯ್ತಲ್ವಾ, ನನಗೂ ಒಂದು 2-3 ಮದುವೆಗಳನ್ನು ಅಟೆಂಡ್ ಮಾಡೋದಿದೆ. ಹಾಗಾಗಿ ಒಂದಷ್ಟು ಸ್ಯಾರಿಗಳನ್ನೆಲ್ಲ ಪರ್ಚೇಸ್ ಮಾಡಿದ್ದೆ.
ಸೀರೆಯನ್ನು ಪರ್ಚೇಸ್ ಮಾಡ್ತೀವಿ, ಬಟ್ ಅದರ ಸೆರಗಿಗೆ ಒಂದು ಒಳ್ಳೆ ಕುಚ್ಚು ಕಟ್ಸ್ಕೊಂಡ್ರೆ ಅದರ ಲುಕ್ಕೇನೆ ಬೇರೆ ಅಲ್ವಾ. ನಾನು ಕೂಡ ನನ್ನ ಒಂದಿಷ್ಟು ಸೀರೆಗಳನ್ನು ನನ್ನ ಫ್ರೆಂಡ್ ಹತ್ರನೇ ಕುಚ್ಚನ್ನು ಕಟ್ಸ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ರು, ನನಗಂತೂ ತುಂಬಾ ಖುಷಿ ಆಯಿತು. ನಿಮ್ಮಲ್ಲೂ ಕೂಡ ಯಾರಿಗಾದರೂ ಸೀರೆಗೆ ಒಳ್ಳೊಳ್ಳೆ ಪ್ಯಾಟರ್ನ್ಸು, ಒಳ್ಳೊಳ್ಳೆ ಡಿಸೈನ್ ಇರುವಂಥ ಕುಚ್ಚುಗಳನ್ನು ಕಟ್ಸ್ಕೊಳ್ಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಇವರ ನಂಬರನ್ನು ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ. ಖಂಡಿತ ಅವರನ್ನು ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಸೀರೆಗಳು ಯಾವ ರೀತಿ ಇದೆ ಆ ರೀತಿ ಕೂಡ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಹಾಗೆ ಅಫೋರ್ಡೆಬಲ್ ಪ್ರೈಸ್ ಕೂಡ ಇದೆ. ಅವರ ಒಂದಷ್ಟು ವರ್ಕನ್ನು ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಒಮ್ಮೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮಗೂ ಕೂಡ ತುಂಬಾ ಖುಷಿಯಾಗತ್ತೆ.
ನಿಮಗೂ ಕೂಡ ನಂತರನೇ ಸೀರೆ ಕುಚ್ಚು ಕಟ್ಸ್ಕೊಳ್ಳೋಕೆ ಇಷ್ಟ ಇದೆಯಾ? ಹಾಗಾದರೆ ಎಸ್ ಅಂತ ಕಾಮೆಂಟ್ ಮಾಡಿ. ನೋಡ್ತಾ ನೋಡ್ತಾ snack ಕೂಡ ರೆಡಿ ಆಯಿತು. ರೆಸಿಪಿಯನ್ನು ನೆಕ್ಸ್ಟ್ ಶೇರ್ ಮಾಡ್ತೀನಿ. Thank you for watching. Bye.